ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡದ ಪ್ರಮುಖ ಕವಿಗಳು ಮತ್ತು ಅವರುಗಳಿಗಿರುವ ಬಿರುದುಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದ ಪ್ರಮುಖ ಕವಿಗಳು ಮತ್ತು ಅವರುಗಳಿಗಿರುವ ಬಿರುದುಗಳು. ಪಂಪ. ಪಂಪ ಮಹಾಕವಿ ಕನ್ನಡದ ಮೊದಲ ಕವಿ, ಆದಿಕವಿ ಅಂತಲೂ ಕೂಡ ಕರಿತೀವಿ. ಇವರಿಗಿರುವ ಬಿರುದು ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಮತ್ತು ಕನ್ನಡದ ರತ್ನತ್ರಯ ಅಂತಲೂ ಕೂಡ ಕರೀತಾರೆ. ಇನ್ನು ರನ್ನ ಮಹಾಕವಿಗೆ ಇರುವಂಥ ಬಿರುದು ಕವಿಚಕ್ರವರ್ತಿ ಮತ್ತು ರತ್ನತ್ರಯ ಅಂತಲೂ ಕೂಡ ಕರೀತಾರೆ. ಇನ್ನು ಲಕ್ಷ್ಮೀಶ ಕವಿ, ಜೈಮಿನಿ ಭಾರತ ಬರೆದಂಥ ಲಕ್ಷ್ಮೀಶ ಕವಿಯ ಬಿರುದುಗಳು ಕರ್ನಾಟಕ ಕವಿಚುತವನ ಚೈತ್ರ, ಉಪಮಾಲೋಲ ಅನ್ನುವಂಥ ಬಿರುದುಗಳು ಇದ್ದಾವೆ. ಇನ್ನು ಕುಮಾರವ್ಯಾಸ ಮಹಾಕವಿಗೆ ಇರುವಂಥ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತೇಳಿ ಕರೀತಾರೆ. ಇನ್ನು ನಮ್ಮ ದರಾ ಬೇಂದ್ರೆ ಅವರಿಗೆ ಇರುವಂಥ ಬಿರುದು ವರಕವಿ ಅಂತೇಳಿ ಕರೀತಾರೆ. ಇನ್ನು ಕುವೆಂಪು ಅವರಿಗೆ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ ಮತ್ತು ವಿಶ್ವಮಾನವ ಸಂದೇಶ ಸಾರಿದ ಕವಿ ಅಂತೇಳಿ ಬಿರುದಿದೆ. ಇನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ರವರಿಗೆ ಇರುವಂಥ ಬಿರುದು ಸಣ್ಣ ಕತೆಗಳ ಜನಕ. ಸಣ್ಣ ಕತೆಗಳ ಮೂಲಕ ಹೆಸರುವಾಸಿಯನ್ನು ಮಾಡಿರ್ತಾರೆ ಕನ್ನಡ ಸಾಹಿತ್ಯದಲ್ಲಿ. ಸೊ ಅದಕ್ಕೋಸ್ಕರ ಅವ್ರನ್ನ ಸಣ್ಣ ಕತೆಗಳ ಜನಕ ಅಂತೇಳಿ ಕರೀತಾರೆ. ಕೆ.ಎಸ್. ನರಸಿಂಹಸ್ವಾಮಿ, ನಮ್ಮ ಕೆ.ಎಸ್. ನರಸಿಂಹಸ್ವಾಮಿಯವರನ್ನು ಪ್ರೇಮ ಕವಿ ಅಂತ ಕರಿತೀವಿ. ದೀಪವು ನಿನ್ನದೇ ಗಾಳಿಯು ನಿನ್ನದೇ ಆರದಿರಲಿ ಬೆಳಕು ಅಂಥೇಳಿ ಏನು ಹೇಳಿದ್ದಾರೆ ಅಂತ ಮಹಾಕವಿ ಕೆ.ಎಸ್. ನರಸಿಂಹಸ್ವಾಮಿ ಅವರಿಗೆ ಪ್ರೇಮ ಕವಿ ಅಂತೇಳಿ ಕರೀತಾರೆ. ಇನ್ನು ಹರಿಹರನಿಗೆ ರಗಳೆಯ ಕವಿ, ರಗಳೆಯ ಮೂಲಕ ತನ್ನ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯಕ್ಕೆ ಪ್ರಚುರಪಡಿಸಿದಂಥ ಹರಿಹರನಿಗೆ ರಗಳೆಯ ಕವಿ ಅಂತ ಕರೀತಾರೆ. ಇನ್ನು ರಾಘವಾಂಕ, ರಾಘವಾಂಕನಿಗೆ ಷಟ್ಪದಿಯ ಬ್ರಹ್ಮ, ಷಟ್ಪದಿಯ ಬ್ರಹ್ಮ ಅಂತೇಳಿ ಕರೀತಾರೆ. ಅಂದರೆ 6 ಸಾಲುಗಳ ಪದ್ಯದ ಮೂಲಕ ಅವರು ತಮ್ಮದೇ ಆದಂಥ ಛಾಪನ್ನು ಮೂಡಿಸಿರ್ತಾರೆ. ರಾಘವಾಂಕ ಷಟ್ಪದಿಯ ಬ್ರಹ್ಮ. ಇನ್ನು ಚುಟುಕುಗಳ ಬ್ರಹ್ಮ ನಮ್ಮ ದಿನಕರ ದೇಸಾಯಿ, ದಿನಕರ ದೇಸಾಯಿ ಅವರಿಗೆ ಚುಟುಕುಗಳ ಬ್ರಹ್ಮ ಅಂತೇಳಿ ಕರೀತಾರೆ. ಇನ್ನು ರತ್ನಾಕರ ವರ್ಣಿ, ರತ್ನಾಕರ ವರ್ಣಿಗೆ ಸಾಂಗತ್ಯ ಕವಿ, ಶೃಂಗಾರ ಕವಿ ಅಂತೇಳಿ ಬಿರುದಿದೆ. ಇನ್ನು ಬಿ.ಎಂ. ಶ್ರೀಕಂಠಯ್ಯ, ಬಿ.ಎಂ. ಶ್ರೀಕಂಠಯ್ಯ ಅವರಿಗೆ ಕನ್ನಡದ ಕಣ್ವ ಅಂಥೇಳಿ ಕರೀತಾರೆ. ಇನ್ನು ಶಿವರಾಮ ಕಾರಂತರು, ಶಿವರಾಮ ಕಾರಂತರನ್ನ ಕಡಲ ತೀರದ ಭಾರ್ಗವ ಅಂತೇಳಿ ಕರೀತಾರೆ. ಇನ್ನು ಶಿಶುನಾಳ ಶರೀಫರನ್ನು ಕನ್ನಡದ ಕಬೀರ್ ಅಂತ ಕರೀತಾರೆ. ಇನ್ನು ಕೆ.ಎಸ್. ನಿಸಾರ್ ಅಹಮದ್ ಅವರನ್ನು ನಿತ್ಯೋತ್ಸವ ಕವಿ ಅಂಥೇಳಿ ಕರೀತಾರೆ. ಇನ್ನು ಗಳಗನಾಥ ಅವರನ್ನು ಕನ್ನಡದ ಕಾದಂಬರಿ ಪಿತಾಮಹ ಅಂಥೇಳಿ ಕರೀತಾರೆ. ಸಿದ್ಧಲಿಂಗಯ್ಯ ಅವರನ್ನು ದಲಿತ ಕವಿ, ದಲಿತ ಕವಿ ಅನ್ನುವಂಥ ಬಿರುದನ್ನು ಸಿದ್ಧಲಿಂಗಯ್ಯ ಅವರಿಗೆ ಕೊಟ್ಟಿದ್ದಾರೆ. ಇನ್ನು ಪುರಂದರದಾಸರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಅಂಥೇಳಿ ಕರೀತಾರೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು.